ಇನ್ನು ರಾಜ್ಯ ಬಿಜೆಪಿಯಲ್ಲಿ ಭಿನ್ನಮತ ಮುಗಿಯುವಂತೆಯೇ ಕಾಣಿಸ್ತಾ ಇಲ್ಲ. ಯತ್ನಾಳ್ ಬಣ ವಿಜಯೇಂದ್ರ ಬಣಗಳ ನಡುವಿನ ಜಗಳ ಮೂರನೆಯವರು ಲಾಭ ಪಡ್ಕೊಳ್ಳೋಕೆ ಪ್ರಯತ್ನಿಸ್ತಾ ಇದ್ದ ಹಾಗೆ ಕಾಣಿಸ್ತಿದೆ. ಹೈಕಮಾಂಡ್ನಿಂದ ಸಂದೇಶದ ಬಳಿಕ ಒಂದು ವಾರ ಸರಿಯಿದ್ದಂತಹ ರೆಬಲ್ ನಾಯಕರು ಈಗ ವಿಜಯೇಂದ್ರ ವಿರುದ್ಧ ಸಡ್ಡು ಹೊಡೆದಿದ್ದಾರೆ. ಈ ಹೊತ್ತಲ್ಲೇ ವಿಜಯೇಂದ್ರ ಡೆಲ್ಲಿಗೆ ಹೋಗಿ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿದರು. ಇತ್ತ ವಿಜಯೇಂದ್ರ ಮತ್ತು ನನ್ನ ನಡುವೆ ಭಿನ್ನಮತ ಇದೆ ಅಂತ ಮತ್ತೊಮ್ಮೆ ಯತ್ನಾಳ್ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲದೆ ತಮ್ಮ ಮತ್ತು ಜಮೀರ್ನ ಭೇಟಿಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಇದಕ್ಕೆ ಬೇರೆ ಸ್ವರೂಪ ನೀಡಲು ಯತ್ನಿಸಿದ ವಿಜಯೇಂದ್ರ ಬಣದ ವಿರುದ್ಧ ಹರಿಹಾಯ್ದಿದ್ದಾರೆ.
ನಮ್ಮದು ಅವ್ರದ್ದು ಕೆಲವೊಂದು ಇದರಲ್ಲಿ ಭಿನ್ನ ಮತ ಇದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾರೇ ಅನ್ಯಾಯ ಮಾಡಿದಾಗ ಹೋರಾಟ ಮಾಡ್ತೀವಿ, ಅವ್ರ ಮನೆಯ ಬಾಗಿಲು ಬಡಿದು ನಮ್ಮ ಹಕ್ಕನ್ನು ಕೇಳ್ತೀವಿ. ವಿಜೇಂದ್ರ ಫ್ಯಾನ್ಸ್ ಅತ್ತೇನು ನಕಲಿ ಸೋಷಿಯಲ್ ಮೀಡಿಯಾದಾಗ ಹಾಕ್ತಾ ಇದಾರಲ್ಲ, ಅಯ್ಯೋ ಅವ್ರಿಗೆ ಏನಾದರೂ ಹಿಂದುತ್ವದ ಏನಾರು ಇದ್ರೆ ನಾವು ಅಡ್ಜಸ್ಟ್ಮೆಂಟ್ ಆಗಿ ಬಿಸ್ನೆಸ್ ಮಾಡಿಲ್ಲ ಅವ್ರ ಕೂಡ.
ರೈತರಿಗೆ ಇವರ ಇವರ so called third rate entertainment ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ನಿಲ್ಲಿಸ್ಬಿಡ್ಬೇಕು ಅನ್ಸುತ್ತೆ. ಚಿತ್ರ ಒಂದು ಬೋರ್ ಆದ್ರೂ ಅಟ್ಲೀಸ್ಟ್ ನೋಡಾರು ಬರ್ಬೋದು.
ಓಕೆ
ಇವ್ರದ್ದು ಚಿತ್ರ ಟಿಕೆಟ್ ತಗೊಳಕ್ಕೆ ನಮ್ಮ ಮೂಡ್ ಬರಲ್ಲ.
ಯಾಕೋ ಮೂಡಿಲ್ವಲ್ಲ, ಈ ನನ್ನ ಮಕ್ಕಳ ಟೈಮ್ ಚೆನ್ನಾಗಿರ್ಬೇಕು.
ಇನ್ನೇನ್ ನೋಡೋದು ಇವ್ರ ಚಿತ್ರನ ನಾವು?
ಇಂಟ್ರೆಸ್ಟಿಂಗ್ ಸಬ್ಜೆಕ್ಟೇ ಇರಲ್ಲ ಅಲ್ಲಿ.
ಹಂಗಾಗಿ ಈ ಈ ನಡೀತಿರೋದನ್ನ ಅವರಿಗೆ ಬಿಡೋಣ, ಎಂಜಾಯ್ ಮಾಡ್ಕೊಳ್ರಪ್ಪ.
Enjoy, come on enjoy, ಮಜಾ ಮಾಡು.
Perfect. Nobody is bothered about you. Who is caring you? ನಿಮ್ಮನ್ನ
Respect, give respect and take respect.
ಯಾವನ್ ಕೇರ್ ಮಾಡ್ತಿದ್ದಾನೆ ಅನ್ಕೊಂಡಿದ್ದೀರಿ the so called B J P of ಕರ್ನಾಟಕನ ಇವತ್ತು?
ನನಗೆ ಯಾಕಣ್ಣ ಈ ವಿಷಯದಲ್ಲಿ ಎಳಿತೀಯ?
ಅವರಿಗೆ ಅವರಿಗೇ ಇರುವಂತಹ ರಾಷ್ಟ್ರೀಯ ಹಿತಾಸಕ್ತಿಗಳು ಮತ್ತು ರಾಷ್ಟ್ರೀಯ ವಿಷಯಗಳು ಅಥವಾ ಅವರು ನಂಬುವ ಸಿದ್ಧಾಂತದ ಆಧಾರದಲ್ಲಿ ಹಿಂದುತ್ವವೋ ಏನೋ, ಅದಕ್ಕೆ ನಿಮಗಿನ್ನೂ ಮಾನ ಮರ್ಯಾದೆನ ಒಂಚೂರು ಕೊಡ್ತಿದ್ದಾರೆ.
ಕಲಾವಿದನ ಸಿಕ್ಕಿದ ಮರ್ಯಾದೆ ಇದು.
ಇಲ್ದಿದ್ರೆ ಬುರುಡೆ ಚಚ್ಬಿಡ್ತಿದ್ರು.
ಉಳಿಸ್ಕೋಬೇಕಲ್ಲ ಅದು.
ಅದಿರೋದ್ರಿಂದ ಇಲ್ಲದೆ ಹೋಗಿದ್ದಿದ್ರೆ ನೀವು ಜನರ ಪಾಲಿಗೆ ಡಮಾರಾಗಿ ಬಹಳ ದಿನ ಆಗೋಗಿ ಏನ್ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ ಅದಕ್ಕೆ.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ರೈತರಿಗೆ ನೀಡಿದ ವಕ್ಫ್ ನೋಟಿಸ್, ದೇವಸ್ಥಾನಗಳಿಗೆ ಕೊಟ್ಟ ವಕ್ಫ್ ನೋಟಿಸ್ ವಾಪಸ್ ಪಡೆಯೋದಕ್ಕೆ ಹೇಳಿದೀನಿ ಅಂತ ವಿಧಾನಸಭೆ ಹೇಳಿದ್ದಾರೆ. ಯಾರು? ಸಿಎಂ. ಒಂದ್ ವೇಳೆ ದೇವಸ್ಥಾನ ವಕ್ಫಾಸ್ತಿಯಲ್ಲಿದ್ರು ಅದನ್ನು ವಾಪಸ್ ಪಡೆಯೋಕೆ ಬರಲ್ಲ ಅದು ಅಂತ, ಕಿತ್ಕೊಳ್ಳಕ್ ಹೋಗಲ್ಲ ಅಂತ ಏನೋ ಘೋಷಣೆ ಮಾಡಿದ್ದಾರೆ.
ಓ ಸೂಪರ್.
ನಿವೃತ್ತ ಹೈಕೋರ್ಟ್ ಜಡ್ಜ್ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿ ವಕ್ಫ್ ಭೂಮಿ ಪರಿಶೀಲನೆ ಮಾಡಿಸುವ ಘೋಷಣೆ ಮಾಡಿದ್ದಾರೆ. ಜಮೀರ್ ಅಹಮದ್ ವಕ್ಫ್ ಆಕ್ಟ್ ಎಂಬತ್ತ ಎಪ್ಪತ್ನಾಲ್ಕರಿಂದ ಇದು ನಾವು ರೈತರು ದೇವಸ್ಥಾನದ ಜಾಗ ಎಲ್ಲ ಮುಟ್ಟಿಲ್ಲ, ಅನ್ನದಾತರು ಅವರು ಅಂತೆಲ್ಲ ಹೊಡೆದಿದ್ದಾರೆ, ರೈಲನ್ನ ಬಿಟ್ಟಿದ್ದಾರೆ.
ಎಲ್ಲ ನಿಮ್ಮ ಅಮ್ಮನ ಹಾಗೆ.
ಚೆನ್ನಾಗಿ ಸುಳ್ಳು ಹೇಳೋಕ್ಕೂ ಬರೋಲ್ಲ.
ಹದಿನೇಳು ಸಾವಿರದ ಒಂಬೈನೂರ ಅರವತ್ಮೂರು ಎಕರೆ ಆಸ್ತಿನ ಖಾಸಗಿಯವರು ಕಬಳಿಸಿದಾರಂತೆ ಅಕಾರ್ಡಿಂಗ್ ಟು ಮಿನಿಸ್ಟರ್. ಇದರಲ್ಲಿ ಶೇಕಡ ತೊಂಬತ್ತೈದರಷ್ಟನ್ನ ಮುಸ್ಲಿಮರು ಕಬಳಿಸಿದಾರಂತೆ. ಅಲ್ಲಲ್ಲ, ಹೌದಾ?
ಹೌದು ಸರ್. ಮತ್ತೆ
ಏನ್ರಿ ಕರೆಕ್ಟಾಗಿ ಹೇಳ್ಬಿಟ್ಟಿದ್ದೀರಿ.
ಒಂದೇ ಕಣ ಕರೆಕ್ಟ್ ಆಗಿ ಹೇಳಿದ್ದೀನಿ.
ಅವತ್ತಿಂದ ಬಡ್ಕೋತಿದ್ದೆ ನಾನು. ಅದನ್ನ ಹೇಳಕ್ ಒಬ್ಬ ಮಂತ್ರಿ ಬೇಕಿತ್ತ ಇದನ್ನ ಪುಟ್ಕೋ ಇದನ್ನ ಹೇಳಕ್ಕೆ ಬಹಳ ದೊಡ್ಡ ಸಂಶೋಧನೆನ. Everybody knows Waqf property belongs to wealthy Muslim leaders and wealthy Muslims ಅಷ್ಟೇ. It has nothing to do with poor Muslims ಅಂತ ಅವತ್ತಿಂದನೂ ಹೇಳ್ತಾ ಇದ್ದೀನಿ ನಾನು. ಈಗ ಅದನ್ನ ಜಡ್ಜ್ ನೇತೃತ್ವದಲ್ಲಿ ಪರಿಶೀಲನೆ ಮಾಡ್ಸಕ್ ಮುಖ್ಯಮಂತ್ರಿಗಳು ಜಡ್ಜ್ ನೇತೃತ್ವದಲ್ಲಿ ಮಾಡ್ತೀವಿ. ಯಾರ್ ಸುಖಕ್ಕೆ ಮಾಡಿಸ್ತಾ ಇದ್ದೀರಿ ಸರ್ ತಾವು ಜಡ್ಜ್ ನೇತೃತ್ವದಲ್ಲಿ? ಯಾರ್ ಸುಖಕ್ಕದು? ಮಾಣಪ್ಪಾಡಿ ವರದಿಯನ್ನ ಟೇಬಲ್ ಮಾಡಿದ್ದೀರಲ್ಲ, ಅದನ್ನ ಒಂದು ಅಧಿಕಾರಿಗಳ ಸಮಿತಿಗೋ ಒಂದು ಸಮಿತಿಗೋ ಕೊಡಿ, ಇದರಲ್ಲಿ ಸತ್ಯಾಂಶ ಏನಿದೆ ತೆಗೀರಪ್ಪ ಅಂತ.
ತನಿಖೆ
ನಿಜವಾದ ಆಸಕ್ತಿ ನಿಮಗಿದ್ದರೆ ಇನ್ನು ಕಾಲಹರಣ ಮಾಡಲಿಕ್ಕೆ ಇನ್ನೊಂದು ಜಡ್ಜು, ಇನ್ನೊಂದು ಸಮಿತಿ, ಅದರದ್ದೊಂದು ಎಂಬತ್ತ ಒಂದು ಒಂದು ಸಾವಿರ ಪೇಜಿದ್ದೊಂದು ದಾಖಲೆ, ಆ ದಾಖಲೆಗೆ ಧೂಳು, ಆ ಧೂಳಿಗೊಂದು ದಾರ, ಆ ಧೂಳಿಗೊಂದು ಶೆಲ್ಫು.
ಆಮೇಲೆ ಮರ್ತು ಹೋದ್ರು.
ಯಾವ ಸುಖಕ್ಕೆ ಜನರ ದುಡ್ಡನ್ನು ವೇಸ್ಟ್ ಮಾಡ್ತೀರಿ ಸಾಹೇಬ್ರೆ ನೀವು? ಕೊಡಿ, ಅದೇ ಕೊಡಿ. ಇದ್ರ ಏನೇನು ಸತ್ಯಾಂಶ ಇದೆ ಒಂದು ಜಿಸ್ಟ್ ಮಾಡಿ ಕೊಡ್ರಪ್ಪ ಅಂತ ಕೇಳಿ.
ಆ ವರದಿ ಪ್ರಕಾರವಾಗಿ ಯಾರ್ಯಾರಿಗೆ ಕೊಟ್ಟರು,
ಹದಿನೇಳು ಸಾವಿರದ ಒಂಬೈನೂರ ಅರವತ್ಮೂರು ಎಕರೆ ಆಸ್ತಿ ಖಾಸಗಿಯವ್ರು ಕಬಳಿಸಿರೋದಂತೂ ನಿಜ ಅಲ್ಲ according to your minister, if is not a liar. ಅದು ಅದ್ರಲ್ಲಿ ತೊಂಬತ್ತೈದು ಪರ್ಸೆಂಟ್ ಮುಸ್ಲಿಮ್ಸ್ ಅಂತಾನೂ ಇದೆಯಾ? ಯಾರು ಆಗಿರ್ಲಿ, ಮುಸ್ಲಿಮ್ರೋ, ಬ್ರಾಹ್ಮಣರೋ, ಕುರುಬ್ರೋ, ಗೌಡ್ರೋ, ಲಿಂಗಾಯತ್ರೋ, ಅವ್ನು ಯಾವನಾರ ಆಗಿರ್ಲಿ, ಲೂಟಿ ಹೊಡೆದಿರೋನು ಮಾಡಿ.
ಸಮುದಾಯದ ಆಸ್ತಿನ ಹೊಡೆದವ್ರು ಯಾರು?
ಯಾರ ಮಕ್ಕ ಕಣ್ಣಿಗೆ ಮಣ್ಣಾಕ್ತೀರಿ ತಗೊಂಡೋಗಿದ್ದಕ್ಕೆಲ್ಲ?